ನಮಸ್ಕಾರ friends, welcome back to my channel. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ಸ್ಪೆಷಲ್ ಐತೆ ಅಂತ ನೋಡೋಣ.
Claps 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 ಗುಂಡು, claps 1 2 3 claps.
ನೋಡ್ರಿ, ನಮ್ಮ ಗುಂಡು, ನಮ್ಮ ಅಪ್ಪು ಅವರು, ನಾವು ಎಲ್ಲ ಕೂಡಿ ಫೋನ್ ತೊಗೊಂಡು ವಿಡಿಯೋ ಮಾಡ್ಕೋತ, ಅವ್ರು ಡ್ಯಾನ್ಸ್ ಮಾಡಾಕತ್ತಿದ್ರು, ನಾ ವಿಡಿಯೋ ಮಾಡಾಕತ್ತಿದ್ದೆ.
Dance ಕರೋ, ಡ್ಯಾನ್ಸ್. ಹಾಂ ಹಾಂ ಹಾಂ
ನಮ್ಮ ಗುಂಡು ನೋಡ್ರಿ ಹೆಂಗೆ ಡ್ಯಾನ್ಸ್ ಮಾಡ್ತಾನೆ. ಡ್ಯಾನ್ಸ್ ಮಾಡ್ದಂದ್ರೆ ಡ್ಯಾನ್ಸ್ ಮಾಡ್ತಾನೆ.
ಡ್ಯಾನ್ಸ್.
ಸೊ ಕ್ಯೂಟ್ ಗುಂಡು. ನಮ್ಮ ಅಪ್ಪನ ಮಾಡಾಕ್ತಾನೆ ನೋಡ್ರಿ, ಸುಮ್ಮನೆ ಕುಣಿತಿರ್ತಾನೆ ಫೋನ್ ಹಿಡ್ಕೊಂಡು ಕೇಸಿ.
ಜಿಂಗಿ ಚಕ್ಕ ಜಿಂಗಿ ಚಕ್ಕರೆ ಏ ಏ, ಜಿಂಗಿ ಚಕ್ಕ ಜಿಂಗಿ ಚಕ್ಕರೆ ಏ ಏ ಏ, ಜಿಂಗಿ ಚಕ್ಕ ಜಿಂಗಿ ಚಿಕ್ಕರೆ ಏ ಏ.
ಮುಂಜಾನೆ ಎಲ್ಲ ಕೆಲಸ ಆಗಿತ್ತು, ಮಧ್ಯಾಹ್ನ ಸುಮ್ಮ ಕುಂತಿದ್ವಿ. ಮಧ್ಯಾಹ್ನ ಊಟಕ್ಕೆ ಚಪಾತಿ ಮಾಡಿದ್ದೆ. ಆಮೇಲೆ ಅದ್ರೊಳಗೆ ಕ್ಯಾಬೇಜ್ ಪಲ್ಯ ಮಾಡ್ಬೇಕಂತೇಳಿ ಸ್ವಲ್ಪ ಕ್ಯಾಬೇಜ್, ಒಂದು ಅರ್ಧ ಕ್ಯಾಬೇಜ್ ಕಟ್ ಮಾಡಿ ಸಣ್ಣಗೆ ಅದನ್ನು ಹುರ್ಕೊಳಕತ್ತಿದ್ನೆ ಪಲ್ಯ ಮಾಡ್ಬೇಕಂತೇಳಿ. ಕೆಂಪಗೆ ಎಣ್ಣೆ ಹಾಕಿ ಹುರಿಬೇಕು ಕ್ಯಾಬೇಜು, ಅಂದರೆ ಪಲ್ಯ ಟೇಸ್ಟ್ ಆಗುತ್ತೆ. ಹಸಿ ಬಿಸಿ ಹುರಿದ್ರೆ ಟೇಸ್ಟ್ ಆಗಂಗಿಲ್ಲ, ಸ್ವಲ್ಪ ಕೆಂಪಗನೆ ಹುರಿಬೇಕು, ಅಂದರೆ ಕ್ಯಾಬೇಜ್ ಪಲ್ಯ ಟೇಸ್ಟ್ ಆಗುತ್ತೆ. ಆಮೇಲೆ ನೋಡಿರಿ, ಹುರ್ಕೊಂಡೆಲ್ಲ ಪಲ್ಯ ಮಾಡಾಕತ್ತೀನಿ ಈಗ. ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕಿ, ಆಮೇಲೆ ಒಂದು ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಗಾದ್ಮೇಲೆ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಒಂದು ಟೊಮ್ಯಾಟೊ ಹಾಕಿ, ಸ್ವಲ್ಪ ಉಪ್ಪು, ಖಾರ, ಅರಿಶಿಣ, ಕರಿಬೇವು, ಕೊತ್ತಂಬರಿ ಹಾಕಿದ್ರೆ ಹಾಕ್ಬೋದು, ಇಲ್ಲ ಅಂದರೆ ನಡಿತೈತಿ, ಅದೇನು ಹಾಕಿಲ್ಲ. ಇಷ್ಟೇ ಹಾಕಿ ಸಿಂಪಲ್ಲಾಗಿ ಕ್ಯಾಬೇಜ್ ಪಲ್ಯ ರೆಡಿ ಮಾಡಿದ್ನೆ. ಮುಂಜಾನೆ ಎಲ್ಲ ಆಗಿತ್ತು ಕೆಲಸ. ಮಧ್ಯಾಹ್ನ ಊಟಕ್ಕೆ ಇವತ್ತು ವಿಡಿಯೋದೇನೋ ಶೂಟ್ ಮಾಡಲಿಲ್ಲ ಅಡುಗೆದು, ನಿಂತು ಮಾಡೋಕ್ಕೆ ಬೇಸರ ಆಗಿತ್ತು. ಚಪಾತಿ ಅದು ಕುಂತ ಮಾಡಿದ್ದೆ, ಅದು ಗ್ಯಾಸ್ ಕೆಳಗಿಟ್ಟಿದ್ದೆ, ಹಾಗೆ ಇಲ್ಲೇ ಪಲ್ಯ ಮಾಡಿದ್ರಾಯ್ತು ಅಂಥೇಳಿ ಕೆಳಗೆ ಇಟ್ಟು, ಗ್ಯಾಸ್ ಕೆಳಗೆ ಇಟ್ಟು ಅಡುಗೆ ಮಾಡಿದ್ದೆ ನೋಡಿರಿ. ನಿಂತು ನಿಂತು ಗ್ಯಾಸ್ ಕಟ್ಟಿ ಮುಂದೆ ಬೇಸ್ರ ಆಗಿಬಿಡ್ತೈತಿ, ಕೈಕಾಲು ನೋವು ಬರ್ತಾವೆ. ಅದಕ್ಕೆ ಒಂದೊಂದು ಸಲ ಬೇಸರ ಆಯ್ತು ಅಂದ್ರೆ ಗ್ಯಾಸ್ ಕೆಳಗಿಟ್ಟು ಅಡುಗೆ ಮಾಡ್ತೀನಿ ನಾನು. ಕ್ಯಾಬೇಜ್ ಪಲ್ಯ ರೆಡಿ ಆಯಿತು. ಒಂದೆರಡು ನಿಮಿಷ ಕುದಿಸಿದ್ರೆ ಆಯ್ತು.
ಸ್ಕೂಲ್ ಸಲ್ತೇಕ ಏ ಏಯ್ ಪಕಡೋ ಇಸೆ ಗುಂಡು ಹರ್ಷು ಆಯಾ.
ನಮ್ಮ ಗುಂಡು ಆಡಾಕತ್ತಾನ ನೋಡ್ರಿ ಇಲ್ಲಿ. ಅವ್ರ ಅಣ್ಣಂದು ID card ಬೇಕಾಗಿದ್ನವ, ಅದನ್ನು ತೊಗೊಂಡು ತಾನು ಕೊಳ್ಳ ಹಾಕ್ಕೊಂಡು ಆಟ ಆಡಾಕತ್ತಾನ.
ಏ ಗುಂಡು ಶಾಣೆ ಅದನ್ರಿ, ಸಾಲಿಗೆ ಹೋಗ್ ನೋಡ್ ಮ್ಯಾಲೆ ಹಾಕದ್ ನೋಡ್ರಿ ಅಲ್ಲಿ. ಹಾ ವಾಡ ಅಲ್ಲಕ್ಕೆ ಗುಂಡು ರೋಜ್ ವಾಡ ಅಲ್ಲಾಕ ಮಾಲೂಮ್ ಐಸೆ.
ದಿನ ಇವ್ರ ಜೊತೆ ಆಟ ಆಡಿ ಟೈಮ್ ಪಾಸ್ ಆಗಿಬಿಡ್ತೈತಿ.
ಏಯ್ ಕಿಸೆ ಮಾರ.
ಮಕ್ಳ ಜೊತೆ ಟೈಮ್ ಹೋಗಿದ್ದಾಗ ಗೊತ್ತಾಗಲ್ಲ ಕೆಲಸ, ಮಕ್ಳು ನೋಡ್ಕೊಳ್ಳೋದು ಟೈಮ್ ಹೋಗಿಬಿಡ್ತೈತಿ.
ಹಾ ಹಿತ್ ಹಿತ್.
ವಿಡಿಯೋ ಮಾಡೋಕ್ಕೇ ಟೈಮ್ ಮಾಡ್ತೀನಿ, ಆದಷ್ಟು ಮಾಡಿರ್ತೀನಿ ಡೈಲಿ.
ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಇಲ್ಲಿ ನೋಡ್ರಿ, ಇದು ಶೂ ರ್ಯಾಕ್ ತರಿಸಿದ್ವಿ ಚಪ್ಪಲಿ ಇಡಕ್ಕಂತೇಳಿ. ಪೈಪ್ ಬಂದವು, ಜೋಡಿಸ್ಬೇಕು ಅವನ್ನೆಲ್ಲ. ಈ ರೀತಿ ಐತೆ ನೋಡ್ರಿ, 4 ಕಾನಿ ಐತಿ ಇದು, ಚಲೋ ಐತಿ ಪೈಪ್ಸ್ ಎಲ್ಲ ಇರ್ತದೆ. ನಾನು ಇದಕ್ಕೆ 270 ಏನೋ ಐತಿ ಅಷ್ಟೇ, ಜಾಸ್ತಿ ಏನಿಲ್ಲ. ಆಮೇಲೆ ಒಂದು ಸೆಲ್ಫಿ ಸ್ಟಿಕ್ ತರಿಸಿದ್ದೆ ನಾನು, ವಿಡಿಯೋ ಮಾಡೋಕ್ಕೆ ಬರುತ್ತಂತ ಹೇಳಿ. ಚಲೋ ಐತಿ ಇದನ್ನು.
ಲೇಕ
ಫ್ಲಿಪ್ಕಾರ್ಟ್ ಒಳಗೆ ತರಿಸಿದ್ದೆ ಸೆಲ್ಫಿ ಸ್ಟಿಕ್.
ಚಾಕು.
कटने क्या
ನೋಡೋಕೆ ಬಾಕ್ಸ್ ಎಷ್ಟೇ ಕಾಣ್ತು ಸಣ್ಣದು, ಹೆಂಗಿರುತ್ತೆ ಹೆಂಗಿಲ್ಲ ಅಂದ್ಕೊಂಡೆ.
देख।
ಆಮೇಲೆ ತೆಗೆದು ಓಪನ್ ಮಾಡಿ ನೋಡಿ ಅನ್ನಿಸ್ತು, ಚಲೋ ಐತಿ.
मम्मी
ಇದಕ್ಕೆ ಜಸ್ಟ್ 150 ರುಪೀಸ್ ಅಷ್ಟೇ. ರಿವ್ಯೂ ನೋಡಿ ತರ್ಸೀನಿ, ಚಲೋ ಇತ್ತು. ಎಲ್ಲರೂ ರಿವ್ಯೂ ಚಲೋ ಕೊಟ್ಟಿದ್ರು, ಅದಕ್ಕೆ ನಾನು ತರಿಸಿದೆ, ಚಲೋ ಇರ್ಬೋದು ಅಂತೇಳಿ.
ಲೇಕ ದೇಖಿಂಗೆ.
ಚಲೋ ಐತಿ ಕ್ವಾಲಿಟಿ.
ಏ ಅದಕ್ಕ
ಇದನ್ನು ನೋಡೋಕೆ ಇಷ್ಟೇ ಬಾಕ್ಸ್ ಒಳಗೆ ಇಷ್ಟೇ ಕಾಣ್ತೈತಿ, ಅದನ್ನು ಉದ್ದ ಮಾಡೋಕ್ಕೂ ಬರ್ತೈತಿ, ಶಾರ್ಟ್ ಮಾಡೋಕ್ಕೂ ಬರ್ತೈತಿ. ಕ್ವಾಲಿಟಿ ಮಾತ್ರ ಚಲೋ ಐತಿ.
इसमें फोन क्यों?
ತೋರಿಸ್ತೀನಿ ನೋಡ್ರಿ ಇಲ್ಲಿ.
फोन लगना है।
ನೋಡೋಕೆ ಇಷ್ಟೇ ಕಾಣ್ತೈತಿ.
मम्मी
ಹ್ಞೂ
मम्मी मम्मी
ಹ್ಞೂ ಹ್ಞೂ
ಬ್ಲೂಟೂತ್ ಕನೆಕ್ಟ್ ಮಾಡ್ಬೋದು ಇದಕ್ಕೆ.
फोन में डालना,
ಬ್ಲೂಟೂತಿಂದ ಫೋಟೋ ವಿಡಿಯೋಸು ಇದಕ್ಕೆ ಫೋನ್ ಹಾಕಿ ಮಾಡ್ಬೋದು.
पीछे करना फोन में, फोन को
ಬೇಕಂದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿರಿ, ಹಾಕಿರ್ತೀನಿ.
इसमें
ರುಕೋ ರೇ.
लुक, इसे फोन का है, इसे फोन
ಫ್ಲಿಪ್ಕಾರ್ಟಿಂದ ತರಿಸಿದ್ವಿ ಇವೆರಡು, ಶೂ ರ್ಯಾಕ್ ಮತ್ತು ಇದನ್ನು ಎರಡು.
ಥೋ, ನೋಡಕ ಬಿಡುದಿಲ್ಲ ಇವರು.
दे
ಫೋಟೋ ಹಿಂಗೆ ರೊಕ್ಕ
या।
ಜಾ ತು ಜಾ.
ರಾತ್ರಿ ಊಟಕ್ಕೆ ಸಿಂಪಲ್ಲಾಗಿ ಪಲಾವ್ ಮಾಡಿದ್ದೆ. ರೆಸಿಪಿ ಮಾತ್ರ ಪಲಾವ್ ಮಾತ್ರ ಮಸ್ತಾಗಿತ್ತು. ಬೇಕು ಅಂದರೆ ಹೇಳ್ರಿ, ಇದು ವಿಡಿಯೋನ ಶಾರ್ಟ್ ಒಳಗೆ ಅಪ್ಲೋಡ್ ಮಾಡಿರ್ತೀನಿ. ಪಲಾವ್ ಸೂಪರ್ ಟೇಸ್ಟಿಯಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿ ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿತ್ತು ನೋಡಿರಿ ವಿಡಿಯೋ, ಪೂರ್ತಿ ವಿಡಿಯೋ ನೋಡಿ. Thank you so much. Bye, take care.